ನಮಸ್ಕಾರ ವೀಕ್ಷಕರೇ, Panchayat Swaraj Samacharಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಳಗಾವಿ ಜಿಲ್ಲಾ ಉಪನಿರ್ದೇಶಕರ ಕಾರ್ಯಾಲಯ, ಶಿಕ್ಷಣ ಇಲಾಖೆಯ ಕಾರ್ಯಾಲಯದಲ್ಲಿ ನಾನಿದ್ದೀನಿ. ಸೌಂದರ್ಯೀಕರಣದ ಹೆಸರದಲ್ಲಿ ಈಗ ನಾವು ನೋಡ್ತಾ ಇರೋದು ಶಿಕ್ಷಣ ಸಂಸ್ಥೆಯ ಒಂದು ಕ ಜಿಲ್ಲಾ ಕಾರ್ಯಾಲಯ, ಉಪನಿರ್ದೇಶಕರ ಕಾರ್ಯಾಲಯ. ಈ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ಈಗಾಗಲೇ ಸೌಂದರ್ಯೀಕರಣದ ಹೆಸರಿನಲ್ಲಿ ಮರಗಳ ಮಾರಣ ಹೋಮ ನಡೀತಾ ಇದೆ. ಇದರ ಜವಾಬ್ದಾರಿ ಯಾರು? ಶಾಲಾ ಶಿಕ್ಷಕರು, ಶಾಲಾ ಏನ್ ಶಿಕ್ಷಣ ವ್ಯವಸ್ಥೆ ಇದೆ, ಶಿಕ್ಷಣ ಇಲಾಖೆ ಇದೆ, ಇದು ಶಾಲಾ ಮಕ್ಕಳುಗಳಿಗೆ ಪರಿಸರದ ಸಂರಕ್ಷಣೆ ಮತ್ತು ಪರಿಸರವನ್ನು ಬೆಳೆಸುವ ಮಾತುಗಳನ್ನು ಆಡುವ ಈ ಶಿಕ್ಷಣ ಇಲಾಖೆ ತಮ್ಮದೇ ಸೌಂದರ್ಯೀಕರಣಕ್ಕಾಗಿ ಹಲವಾರು ವರ್ಷಗಳಿಂದ ಬೆಳೆದಿರುವಂತ ಮರಗಳನ್ನ ಮಾರಣ ಹೋಮವನ್ನ ಮಾಡ್ತಾ ಇದೆ. ಇದರ ಜವಾಬ್ದಾರಿ ಯಾರು? ಈ ಪರಿಸರಕ್ಕೆ ಹಾನಿ ಉಂಟು ಮಾಡುವಂತ ಜವಾಬ್ದಾರಿಯನ್ನು ಯಾರು ಹೊತ್ತುಕೊಂಡಿದ್ದಾರೆ? ಯಾವ ಅಧಿಕಾರಿಗಳ ಆದೇಶದಿಂದ ಇದು ನಡೀತಾ ಇದೆ ಅನ್ನೋದು ಇಲ್ಲಿ ಸಾರ್ವಜನಿಕರಿಗೆ ಒಂದು ಪ್ರಶ್ನೆ ಆಗ್ತಾ ಇದೆ. ಈಗಾಗಲೇ ಬೆಳಗಾವಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮದ ಹೆಸರಿನಲ್ಲಿ ಬೆಳಗಾವಿ ಹಸಿರಿನ ನಾಡು ಅಂತೆ ಪ್ರಸಿದ್ಧವಾಗಿತ್ತು. ಅನೇಕ ಅಭಿವೃದ್ಧಿ ನಾಡು ಅಭಿವೃದ್ಧಿ ಕಾರ್ಯಕ್ರಮಗಳಿಂದಾಗಿ ಮರಗಳ ಮಾರಣ ಹೋಮ ನಡೆದು ಹೋಗಿದೆ. ಇನ್ನೂ ಉಳಿದಿರುವಂತಹ ಮರಗಳನ್ನು ಸಂರಕ್ಷಿಸುವ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ. ಆದರೆ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಇದ್ರ ಕಡೆ ಗಮನ ಕೊಡಬೇಕಾಗಿದೆ. ಶಾಲಾ ಸಂಸ್ಥೆಗಳಂತ ಇಲಾಖೆಗಳೇ ಇಂಥದ್ದೊಂದು ಕ್ರಮಕ್ಕೆ ಮುಂದಾದರೆ ಇದನ್ನ ಜ ಸಮಾಜಕ್ಕೆ ಯಾವ ರೀತಿ ಒಂದು ಸಂದೇಶವನ್ನು ರವಾನಿಸುತ್ತಿದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸ್ಬೇಕು. ಯಾರು ಇದನ್ನ ಆದೇಶ ನೀಡಿದ್ದಾರೆ ಹಾಗೂ ಮೌಖಿಕವಾಗಿ ಆದೇಶ ನೀಡಿದ್ದಾರೆ ಅನ್ನೋದನ್ನ ನಮ್ಮ ಪ್ರಾಥಮಿಕ ಮಾಹಿತಿಯಿಂದ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಆದೇಶವಿದ್ರೂ ಕೂಡ ಆದೇಶ ಇಲ್ಲದೆ ಇದ್ದರೂ ಕೂಡ ಗಿಡಗಳ ಮಾರಣ ಹೋಮ, ಅದು ಸೌಂದರ್ಯೀಕರಣಕ್ಕಾಗಿ ಗಿಡಗಳ ಮಾರಣ ಹೋಮ ಇದು ನಿಶ್ಚಿತ ಅಪರಾಧ. ಅರಣ್ಯ ಇಲಾಖೆ ಜಾಗೃತರಾಗಬೇಕು. ಇದರಲ್ಲಿ ಯಾರು ತಪಸ್ತಿರದಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಂದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಬೆಳಗಾವಿ ಅವರಿಗೆ ಇಲ್ಲಿನ ಜನತೆ ಒಂದು ಮನವಿ ಮಾಡಿಕೊಳ್ತಾ ಇದ್ದಾರೆ. ಇದರ ಅಂಗವಾಗಿ ಈಗಾಗಲೇ ಶಾಲಾ ಮಕ್ಕಳಿಗೆ ಇದೇನು ಎರಡು ತಿಂಗಳಲ್ಲೇ ಪರಿಸರ ದಿನಾಚರಣೆ ಬರ್ತಾ ಇದೆ. ಆ ದಿನ ಆಡಂಬರಕ್ಕಾಗಿ ಏನು ಒಂದು ಫೋಟೋ ಪೋಸ್ಗಾಗಿ ಸ ಮರಗಳನ್ನು ಬೆಳೆಸಬೇಕು, ಮರಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದು ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರ ಹೇಳ್ತಾ ಬರ್ತಾ ಇದೆ. ಆದರೆ ತಾವು ಹೇಳೋದೊಂದು ಮಾಡೋದೊಂದು ಅನ್ನೋದೇ ಇದರ ಉದ್ದೇಶವಾಗಿದೆಯಾ ಅನ್ನೋದೊಂದು ಪ್ರಶ್ನೆ ಆಗಿದೆ. ಇದರ ಕಡೆ ಬೆಳಗಾವಿ ಜನತೆ ಯಾವ ರೀತಿ ಇದನ್ನ ಪ್ರತಿಕ್ರಿಯೆ ನೀಡ್ತಾ ಇದ್ದೀರಿ ಅನ್ನೋದನ್ನ ನಾವು ಕಾದ್ ನೋಡ್ತಾ ಇದ್ದೀನಿ. Panchayat Swaraj Samachar ವಾಹಿನಿಗೆ ತಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.